ಆದ್ರೆ ಇದರಲ್ಲಿ ಪ್ರಮುಖವಾಗಿ ನಾನು ಗಮನಿಸಬೇಕಾಗಿರುವಂತದ್ದು, ಎಲ್ಲ ಒಂದ್ ಕಡೆ ಇದು ಇದನ್ನ ಸಂಪೂರ್ಣವಾಗಿ ರಾಜಕೀಕರಣಗೊಳಿಸುವಂತ ಪ್ರಯತ್ನಗಳು ಎರಡು ಪಕ್ಷಗಳಿಂದ ಆಗ್ತಾ ಇದೆ. ಅದು ಬಿಜೆಪಿಯಿಂದನೂ ಆಗ್ತಾ ಇದೆ, ಕಾಂಗ್ರೆಸ್ ಇಂದನೂ ಆಗ್ತಾ ಇದೆ. Because of ಬರುವಂತ ಚುನಾವಣೆಗಳ ಮೇಲೆ ಅಥವಾ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳುವಂತದ್ದು, ಈ ರೀತಿ ಒಂದು ಪ್ರಯತ್ನಗಳು ನಡೀತಾ ಇರುತ್ತದೆ. ಆದ್ರೆ ಆ ನೀವು ನೀವು ಆಗ್ಲೇ ಉಲ್ಲೇಖ ಮಾಡಿದಾಗೆ ಮೊದಲಿಗೆ ನಾವು ಆ ಯಾಕೆ ಕೆಲವ್ರನ್ನ ಬಂಧಿಸಿಲ್ಲ, ಕೆಲವ್ರ ಮೇಲೆ ಕ್ರಮ ತೆಗೆದುಕೊಂಡಿಲ್ಲ ಅನ್ನೋದನ್ನ ನಾನು ವಸ್ತುನಿಷ್ಠವಾಗಿ ಹೇಳ್ಬೇಕು ಅಂತ ಹೇಳಿದ್ರೆ, ಎಲ್ಲೋ ಒಂದ್ ಕಡೆಗೆ ಯಾವ ಪಕ್ಷ ಆಡಳಿತದಲ್ಲಿ ಇರ್ತದೆ, ಅದು ಕಾಂಗ್ರೆಸ್ ಇರ್ಬೋದು, ಬಿಜೆಪಿ ಇರ್ಬೋದು, ಮತ್ತೊಂದು ಇರ್ಬೋದು, ಅವರಿಗೆ ಎಲ್ಲೋ ಒಂದ್ ಕಡೆಗೆ ಫೇವರ್ ಮಾಡುವಂತ ಕೆಲವು ಅವರ, ಯಾಕಂದ್ರೆ ಪೊಲೀಸ್ ಅಧಿಕಾರಿಗಳು ಅದನ್ನು ಓಪನ್ ಆಗಿ ಹೇಳ್ಕೊಳ್ಳುವಂಥದ್ದು ನಾವು ಕೇಳಿದ್ವಿ. ಒತ್ತಡ ಇದ್ದೇ ಇರ್ತದೆ, ಮೇಲ್ನೋಟಕ್ಕೆ ಇಲ್ಲ ಅಂತ ಅವ್ರು ಎಷ್ಟೇ ಹೇಳ್ಕೊಂಡ್ರು ಸಹಜವಾಗಿ ಅವರ ಕರ್ತವ್ಯದಲ್ಲಿ ಸಣ್ಣ ಹಸ್ತಕ್ಷೇಪಗಳು ಇದ್ದೇ ಇರ್ತದೆ, ಅನಿವಾರ್ಯವಾಗಿ ಅವರು ಅದಕ್ಕೆ ಈಲ್ಡ್ ಆಗ್ಬೇಕಾಗ್ತದೆ. ಇಂತಹ ಪ್ರಯತ್ನ ಈಗ ಬಳ್ಳಾರಿನಲ್ಲಿ ನಡೆದಂತ ಇನ್ಸಿಡೆಂಟ್ ನಲ್ಲೂ ಇದೆ ಅನ್ನೋದು ವಾಸ್ತವ. ಇದನ್ನ ಯಾರೇ ಅಲ್ಲಿಗಲಿಕ್ಕೆ ಸಾಧ್ಯ ಇಲ್ಲ. ಕಾಂಗ್ರೆಸ್ ಅವರು ಇಲ್ಲ ಅನ್ಬೋದು, ಬಿಜೆಪಿ ಅವರು ಇದೆ ಅಂತ ಹೇಳಿದ್ರೆ ವಾಸ್ತವ ಇದೆ. ಎಲ್ಲೋ ಒಂದ್ ಕಡೆಗೆ ಪೊಲೀಸ್
ಹ್ಮ್ ಹ್ಮ್
ಮೇಲೆ ಒತ್ತಡ ಹಾಕುವಂತದ್ದು ಆಯಾ ಸರ್ಕಾರಗಳು ಇರುವಾಗ ಸಹಜ, ಅದೇನು ಮಾಡಕ್ಕಾಗಲ್ಲ. ಅವ್ರನ್ನ ನಾವು ಫೇವರ್ ಮಾಡ್ಕೊಳ್ಳುವಂಥದ್ದು, ನಮ್ಮ ನಮ್ಮ ನಾಯಕರುಗಳನ್ನ ಉಳಿಸ್ಕೊಳ್ಳುವಂಥದ್ದು, ನಮ್ಮ ಕಾರ್ಯಕರ್ತನ ಉಳಿಸ್ಕೊಳ್ಳುವಂಥದ್ದು, ಈ ರೀತಿ ಪ್ರಯತ್ನಗಳಾಗ್ತದೆ ಅನ್ನೋದು. ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ಎರಡ್ ಸಾವಿರದ ಹತ್ತರಲ್ಲಿ ಆ ಸಿದ್ದರಾಮಯ್ಯ ಅವರು ಆ ಬೆಂಗಳೂರು ಟು ಬಳ್ಳಾರಿ ಪಾದಯಾತ್ರೆ ಮಾಡಿ ಒಂದ್ ರೀತಿಯಲ್ಲಿ ಅದು ಕಾಂಗ್ರೆಸ್ಗೆ ಬೂಸ್ಟಿಂಗ್ ಆಗಿತ್ತು, ಅಧಿಕಾರಕ್ಕೆ ಬರಕ್ ಅದು ಒಂದು ಕಾರಣ ಆಗಿತ್ತು ಅವತ್ತು.
ಹ್ಮ್ ಹ್ಮ್ ಹ್ಮ್
ಆ ಆ ಒಂದು ಎಲ್ಲ ಒಂದ್ ಕಡೆ ಆ ಜಾಡನ್ನ ಇವತ್ತು ರೆಡ್ಡಿ ಬ್ರದರ್ಸ್ ಇರ್ಬೋದು ಅಥವಾ ರಾಮುಲು ಅವರು ಇರ್ಬೋದು, ಮತ್ತೆ ಅದನ್ನ ರಿಟೈನ್ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ತಾ ಇದಾರೆ. ಹೌದು, ಈ ತರದೊಂದು ಯಾತ್ರೆ ಮಾಡಿದ್ರೆ ನಮ್ಗೆ ರಾಜಕೀಯವಾಗಿ ಆ ನಮ್ಗೆ ಬೂಸ್ಟಿಂಗ್ ಸಿಗಬಹುದು ಅನ್ನೋದು ಖಂಡಿತವಾಗಿ ಇದೆ. ಮತ್ತೆ ಇದ್ರ ಹಿಂದೆ ಬಿಜೆಪಿನೂ ಇದೆ. ನೀವಾಗ್ಲೇ ಹೇಳಿದ್ರಿ, ಎಲ್ಲ ಒಂದ್ ಕಡೆಗೆ ಆ ಈ ರೀತಿಯ ಒಂದು ನಾವು ಪಾದಯಾತ್ರೆಗೆ ಅವಕಾಶ ಕೊಟ್ಟರೆ ವೈಯಕ್ತಿಕವಾಗಿ ವರ್ಚಸ್ನ ವೃದ್ಧಿಸ್ಕೊಳ್ಳುವಂತ ಸಾಧ್ಯತೆ ಇರ್ತದ ಅಂತ. ಹೌದು, ಸಹಜವಾಗಿ. ಯಾಕಂತ ಹೇಳಿದ್ರೆ ಅವತ್ತು ಮಾಡಿದಂತ ಬೆಂಗಳೂರು ಬಳ್ಳಾರಿ ಪಾದಯಾತ್ರೆಯಲ್ಲಿ ವೈಯಕ್ತಿಕವಾಗಿ ಸಿದ್ದರಾಮಯ್ಯ ಅವರ ವರ್ಚಸ್ಸು ತುಂಬಾ ಮಟ್ಟ ಮೇಲ್ಮಟ್ಟಕ್ಕೆ ಬಂತು.
ಅಲ್ಲ, ಈ ಈ ಇನ್ಸಿಡೆಂಟ್ಗೆ ಈ ಇನ್ಸಿಡೆಂಟ್ಗೆ ಪರಮೇಶ್ವರ್ ಸರ್ ಪರಮೇಶ್ ಸರ್ ಈ ಇನ್ಸಿಡೆಂಟ್ಗೆ ನಾನು ಕೇಳ್ತಾ ಇದ್ದೀನಿ, ಈ ಇನ್ಸಿಡೆಂಟ್ಗೆ ಅಷ್ಟರ ಮಟ್ಟಿನ ಒಂದು ತೂಕ ಇದೆಯಾ?
ಅದೇ ರೀತಿಯಲ್ಲಿ ಈಗ ರೆಡ್ಡಿ ಬ್ರದರ್ಸ್
ಆ ಥರದ್ದೆಲ್ಲ ಮಾಡುವಂದಾಗ ಸಿದ್ದರಾಮಯ್ಯವ್ರು ಏನು ಪ್ರಶ್ನೆ ಕೇಳ್ತಾ ಇದ್ದಾರೆ, ಅಲ್ಲಪ್ಪ ನಾನು ಅವತ್ತು ಗಣಿ ಲೂಟಿ ಆಗ್ಬಿಟ್ಟಿತ್ತು, ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ರಿಪೋರ್ಟೇ ಬರ್ತಾ ಇತ್ತು, ಸಂತೋಷ್ ಹೆಗಡೆ ಅವರು ಈ ಥರ ವರದಿ ಕೊಟ್ಬಿಟ್ಟಿದ್ರು, ಅವತ್ತಿಗೆ ನಾನು ಮಾಡಿದ ಕಾರಣ, ನಾನು ಮಾಡಿದ ಉದ್ದೇಶ ರಾಜ್ಯದ ಸಂಪತ್ತು, ಆ ಕಾರಣಕ್ಕೂ ಇವತ್ತೊಂದು ದೊಂಬಿ ಆಯಿತು, ಒಂದು ಗಲಾಟೆ ಆಯಿತು ಅಂತೇಳಿ ಪಾದಯಾತ್ರೆ ಮಾಡಿಬಿಡ್ತೀನಿ ಅಂತೇಳಿ ಮಾಡಲಿ, ಯಾರು ತಡೆದವ್ರು ಅವ್ರನ್ನ ಅಂದರು. ಇದಕ್ಕೆ ಇದಕ್ಕೆ ಸಂಬಂಧ ಏನು ಅಂತ ಕೇಳಿದ್ರು ಸಿದ್ದರಾಮಯ್ಯನವರು.
ಅಲ್ಲ, ಹೌದು, ಘಟನೆ ಚಿಕ್ಕದಿರ್ಬೋದು, ಆದ್ರೆ ಅದನ್ನ ಇವತ್ತು ನಾನೊಂದು ಸಣ್ಣ ಎಕ್ಸಾಂಪಲ್ ಹೇಳ್ಬಿಡ್ತೇನೆ.
ಹ್ಞೂ ಹ್ಞೂ
ಈ ಈ ಹಿಂದೆ ನಾವು ನಾವು ನೀವೆಲ್ಲ ಡಿಕೇಟ್ಸ್ ಇಂದ ಮಾಧ್ಯಮನ ನೋಡ್ಕೊಂಡು ಬರ್ತಾ ಇದೀವಿ.
ಹ್ಞೂ
ಎಲ್ಲ ಒಂದ್ ಕಡೆ ಯಾವ್ದೋ ಒಂದು ಸುಸೈಡ್ ಆದ್ರೆ ಆ ಅದು ಆಯಾ ಅದು ಇವತ್ತಿನ ಮಟ್ಟದ ಮಟ್ಟದಲ್ಲಿ ಅದು ಬಿಂಬಿತ ಆಗ್ತಾ ಇರ್ಲಿಲ್ಲ.
ಹ್ಞೂ ಹ್ಞೂ
ನಾನು ಜಸ್ಟ್ ಎಕ್ಸಾಂಪಲ್ ಹೇಳಿದೆ. ಹಾಗಾಗಿ ರಾಜಕೀಯ ಎಲ್ಲಿ ಇಂಟರ್ಫರೆನ್ಸ್ ಆಗ್ತದೋ ಅಂತ ಸಂದರ್ಭಗಳಲ್ಲಿ ಯಾವುದೇ ಒಂದು ಸಣ್ಣ ಘಟನೆ ಅದು ಬೇರೆ ಬೇರೆ ಆಯಾಮ ತಗೊಳ್ತದೆ, ದೊಡ್ಡ ಪ್ರಮಾಣದಲ್ಲಿ ಬಿಂಬಿತ ಆಗ್ತದೆ. ಇಲ್ಲಿ ಬ ಅಂದ್ರೆ ಬಳ್ಳಾರಿ ಘಟನೆ ನಾವು ನಿರ್ಲಕ್ಷ್ಯ ಮಾಡ್ಲಿಕ್ಕಾಗಲ್ಲ ಅಥವಾ ಸಣ್ಣ ಘಟನೆ ಅಂತ ಹೇಳಲಿಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಒಬ್ಬ ಅದು ಸ್ವಲ್ಪ ಆಚೆ ಈಚೆ ಆಗಿದ್ರು ಯಾರೋ ಒಬ್ಬ ಎಂ ಎಲ್ ಎ ಮೇಲೆ ಗುಂಡೇಟ್ ಆಗ್ತಾ ಇತ್ತು, ಮುಂದೆ ಫ್ಯೂಚರ್ ಏನಾಗ್ತಾ ಇತ್ತು ಗೊತ್ತಿಲ್ಲ. ಅದು ಭರತ್ ರೆಡ್ಡಿ ಇರ್ಬೋದು, janardhan reddy ಇರ್ಬೋದು, ಮತ್ತೊಬ್ರು ಇರ್ಬೋದು. ಆದ್ರೆ ಎಲ್ಲ ಒಂದ್ ಕಡೆಗೆ ನಾವ್ ಎರಡ್ ಸಾವಿರದ ಏಳರಲ್ಲಿ, ನಾನು ಅದನ್ನ ನಿಷ್ಠುರವಾಗಿ ಹೇಳ್ತೀನಿ, ಎರಡ್ ಸಾವಿರದ ಏಳರಲ್ಲಿ ಕರ್ನಾಟಕ ರಾಜಕಾರಣಕ್ಕೆ ಎಲ್ಲಿ ರೆಡ್ಡಿ ಬ್ರದರ್ಸ್ ಎಂಟ್ರಿ ತಗೋತಾರೆ, ಅವತ್ತಿನಿಂದ ಕರ್ನಾಟಕದ ರಾಜಕೀಯ ಚಿತ್ರಣನೇ ಬದಲಾಗೋಯ್ತು.
ಓಕೆ ಹ್ಞೂ
ಇರ್ಲಿಲ್ಲ, ನಾವು ನೋಡಿದೀವಿ, ನೀವು ನೋಡಿದೀವಿ. ಎಲ್ಲ ಒಂದ್ ಕಡೆಗೆ ಯಡಿಯೂರಪ್ಪ ಅವರು ಅವರಿಗೆ ಅಧಿಕಾರದ ಆ ಅಧಿಕಾರ ಪಡ್ಕೋಬೇಕು ಅನ್ನೋ ಕಾರಣಕ್ಕೆ ಅವ್ರನ್ನ ಬೆಳೆಸಿದ್ರು, ಅವ್ರನ್ನ ಉಳಿಸ್ಕೊಂಡ್ರು. ಆದ್ರೆ ಇವತ್ತಿಗೂ ನಮ್ಮ ಕರ್ನಾಟಕದ ರಾಜಕಾರಣ ಸಫರ್ ಆಗ್ತಾ ಇರುವಂತದ್ದು ಆ ಒಂದು ರಾಜಕಾರಣದ ಹಿನ್ನೆಲೆಯಲ್ಲಿ. ರೆಡ್ಡಿ ಬ್ರದರ್ಸ್ ಯಾವಾಗ ಎರಡ್ ಸಾವಿರದ ಏಳರಲ್ಲಿ ಕರ್ನಾಟಕದ ರಾಜಕಾರಣಕ್ಕೆ ಎಂಟ್ರಿ ತಗೊಂಡ್ರು, ಅದು ಬೇರೆ ಬೇರೆ ರೀತಿಯಲ್ಲಿ.
ಹ್ಞೂ ಫೈನ್ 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 ನಾನು ನಾನು ಇಲ್ಲಿ ಪುಟ್ಟಣ್ಣಗೌಡರನ್ನ ಮಾತಾಡ್ತೀನಿ. ಒಂದೇ ಒಂದು ಬ್ರೇಕ್ನ ಸಮಯ, ಈಗ ಬ್ರೇಕ್.